ಎಲ್ಲದ ನೀವು ಒಟ್ಟ ಕೈಗ ಸಿಗವಲ್ಲ. ನನಗೆ ಮೊದ್ಲ ರೊಕ್ಕ ಕೊಡ್ಬೇಕಾಯ್ತವ. ರೊಕ್ಕ ಎಲ್ಲಿ ಬಿಡ್ತಾನೆ ತಗೊಳ್ಬೇಕಾದ್ರೆ ಅಣ್ಣ ರೊಕ್ಕ ಕೊಡೋಣ, ಕೊಟ್ಬಿಡ್ತೀನಣ್ಣ, ಅರ್ಜೆಂಟ್ ಐತಣ್ಣ, ಲೋನ್ ತುಂಬಬೇಕಣ್ಣ, ಅದಕ್ಕೆ ಇದಕ್ಕೆ ಅಂತ ಹೋತಾನೆ. ಈಗ ನೋಡಿದ್ರೆ ನನಗೆ ರೊಕ್ಕನ ಕೊಡುವಲ್ಲ. ನನ್ನ ಪರಿಸ್ಥಿತಿ ಹೆಂಗ್ ಅರ್ಥ ಮಾಡ್ಕೋಬೇಕು? ಛೆ, ಏನ್ ಮಾಡ್ಲಿ? ಫೋನ್ ಹಚ್ಚಿದ್ರೆ ಫೋನ್ ಹತ್ತಲ್ಲ. ಏನ್ ಮಾಡ್ಲಿ ಐಡಿಯಾ? ನಾನು ಹ್ಞೂ ನನಗೂ ರೊಕ್ಕದ ಅರ್ಜೆಂಟ್ ಐತಿ ಈಗ. ನಾವು ಅಲ್ಲಿಂದ ಅಲ್ಲಿಂದ ಅಡ್ಜಸ್ಟ್ ಮಾಡ್ಕೊಟ್ಟಿರ್ತೀವಿ, ಏನೋ ಒಂದು ಇಂಟ್ರೆಸ್ಟ್ ಒಂದ್ ಸ್ವಲ್ಪ ರೊಕ್ಕ ಸಿಗ್ತೈತಂತ. ಇವ ನೋಡಿದ್ರೆ ನಮಗ ಕಾಡ್ಸಂತಾನೆ. ನಾನ್ ಬಂದ್ರೆ ಸಾಕು, ಇಲ್ಲಿಂದ ಅಲ್ಲಿಂದ ಅಲ್ಲಿಂದ ಹೋಗ್ಬಿಡ್ತಾನೆ. ನಾನ್ ದೂರಿಂದ ತಗೊಂಡ್ರೆ ಅಲ್ಲೇ ಗಾಡಿ ಓಡಿಸ್ಕೊಂಡು ಹೋಗ್ಬಿಡ್ತಾನೆ. ಎಷ್ಟು ಕಾಡಿಸ್ತಾನೆ ಇವ, ಕಾಡಿಸ್ಲಿ ರೊಕ್ಕ. ತಡಿ, ಫೋನ್ ಹಚ್ಚಿ ಇನ್ನೊಂದ್ಸಲ ಅವಂಗ. ಲೇ ಮಂಜಾ, ಆ? ಆ, ಇಲ್ರಿ ಮಂ ಮಂಜ ಮಂಜಣ್ಣ ಅದನ್ರಿ ಮನ್ಯಾಗ? ಇಲ್ರಿ ಹಂಗ ಇಲ್ಲ ಆಂಟಿ, ಕ್ರಿಕೆಟ್ ಕರೆ ಅಂತಿದೆ ರೀ, ಅದ ಎಲ್ಲದ ನಮ್ಗೆ ಗೊತ್ತಿದ್ದಿಲ್ರಿ, ಅದಕ್ಕೆ ರೀ. ಏ ಹಂಗಿಲ್ರಿ ಆಂಟಿ, ಇಲ್ಲೇ ಕ್ರಿಕೆಟ್ ಆಡಕ್ಕೆ ಬರ್ತಾನೇನಂತ. ಈ ಕ್ರಿಕೆಟರ್ ಎಲ್ಲ ನಂಗೂ ಗೊತ್ತ್ರಿ ಆಂಟಿ, ಆದ್ರೂ ಆಡಕ್ ಬರ್ತಾನೇನಂತ ಒಂದ್ ದೋಸ್ತ್ ರೀ, ನಾನು ಕ್ಲೋಸ್ ದೋಸ್ತ್. ಆಯ್ತ್ರಿ ಆಂಟಿ, ಅವ ಅವ ಏನಾರು ಬಂದ್ರೆ ನಾನು ಫೋನ್ ಮಾಡಿದೆ ಅಂದ್ಬಿಡ್ರಿ, ಚಂದ್ರಣ್ಣ ಫೋನ್ ಮಾಡಿದ ಅಂತ ಅಂದ್ಬಿಡ್ರಿ ಆಂಟಿ. ಮನ್ಯಾಗ ಕೊಟ್ಗೆಸಿ ನಮ್ಗ ಕೈ ಕಟ್ಟಾಗಿ ಸಿಗಿಸ್ಬಿಡ್ತಾನಿವ ಮಂಜ. ಮತ್ತೆ ಯಾರೋ ರೀ ಮಂಜ ಕಡೆ, ಮಂಜ ಕಡೆ ಯಾರಾದ್ರ ರಂಗ ಕಾಲ್ ಎಬ್ಬಿಸ್ಲಿ ರಂಗ, ಆಯ್ ಕಾಲ್ ಎಬ್ಬಿಸ್ಲಿ. ಹ್ಞೂ ಮಾಡ್ತಾನ ತಡಿ ಅವಂಗ.
ಹಲೋ,
ಏ ಕಾಲ್ ಎಬ್ಸಕ್ ಎಷ್ಟೊತ್ತು ಮಾಡ್ತೀವೋ ರಂಗಣ್ಣ?
ಇಲ್ಲ ಅಣ್ಣ, ಕಿಶದಾಗಿತ್ತು ಫೋನು.
ಎಲ್ಲದ ನಾವು ಮಂಜ ಅದ ನಿನ್ ಕಡೆ ಅಲ್ಲೆಲ್ಲರ?
ಮಂಜ ಅಣ್ಣ, ಯಾಕಣ್ಣ?
ಏ ಹಂಗೇನಿಲ್ಲಪ್ಪ, ನಾನು ಹಂಗೆ ರೊಕ್ಕ ಕೊಡ್ಬೇಕಿತ್ತ, ಒಂದ್ ಇಪ್ಪತ್ತೈದು ಸಾವಿರ ರೂಪಾಯಿ ನಾ ಕೊಡ್ಬೇಕಿತ್ತು, ಅದಕ್ಕೆ ಹಿಂಗ್ ಕೊಡ್ಬೇಕಂತ ಬರ ಅಂತೀನಿ, ನಾವು ಸಿಗೋವಲ್ಪ ನಂಗೆ ಯಾಕ.
ಹೌದಣ್ಣ, ಇಲ್ಲ ಅದಂತ ಅಣ್ಣ, ಕೊಡ್ತಾನೆ ಹೋಗಿ.
ಹಾ ಕೊಡು ಕೊಡು ಕೊಡು.
ಯಾರ್ಲೆ?
ಫೋನ್ ಮಾತಾಡ ಚಂದ್ರು ಅಣ್ಣ
ಏ ಅವ್ರಿಗೆ ಯಾಕೆ ಫೋನ್ ಹಚ್ಚಿ?
ಮಾತಾಡ ಮಾತು ಪಟ್ನ ಮಾತಾಡ.
ಹಲೋ.
ಏ ಮಂಜ ಎಲ್ಲದಿಲಿ? ರೊಕ್ಕ ಕೊ- ತಗೊಳ್ಬೇಕಾದ್ರೆ ಪಟ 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 ಅಂತ ಬರ್ತಿ ಅಣ್ಣ, ರೊಕ್ಕ ಕೊಡು ರೊಕ್ಕ ಕೊಡು ಅಂತ ಈಗ ಮೂರ್ನಾಲ್ಕು ದಿನ ಅಂತ ಗಂಟು ಬೀಳ್ತಿ. ಇಷ್ಟು ಆಫೀಸ್ ಕೊಡ್ಬೇಕಾದ್ರೆ ಮುಖ ತಪ್ಸಂದ್ ಅಡ್ಡಾಡ್ತಿಲ್ಲ. ನೀ ಬಡ್ಡಿ ಕೊಟ್ಟಿಲ್ಲ ಮೂರ್ ತಿಂಗಳಾತ.
ಹಾ ಇಲ್ಲ, ನಾವು ಪೇಮೆಂಟ್ ಆಗಿದ್ದಿಲ್ಲ, ಏನೋ ಒಂದ್ ಸ್ವಲ್ಪ ಹಂಗ ಸಮಸ್ಯೆ ಇತ್ತಣ್ಣ ಸ್ವಲ್ಪ.
ಬಡ್ಡಿ ಸ್ವಲ್ಪ ಸ್ವಲ್ಪ ಕೊಡು ಅಣ್ಣ, ಕೈ ಮುಗಿತೀನಿ ನಿಂದ ಪರಿಸ್ಥಿತಿ ಭಾಳ ಕೆಟ್ಟೈತಿ. ನಿಂಗೆ ರಿಕ್ವೆಸ್ಟ್ ಮಾಡ್ಕೊಳಂತೀನಿ, ನಿನಗ್ ಬೈದ್ರೆ ಮತ್ ನೀವು ಓಡೋಗ್ಬಿಡ್ತಿ, ಫೋನ್ ಎಬ್ಸೋದಿಲ್ಲ. ನಾನು ನಿಂಗೆ ರಿಕ್ವೆಸ್ಟ್ ಮಾಡ್ಕೊಳಂತೀನಿ ಅಣ್ಣ, ಕೈ ಮುಗಿತೀನಿ, ನಂಗೆ ಒಂದ್ ಸ್ವಲ್ಪ ಬಡ್ಡಿ ಕೊಟ್ರೆ ಚಲೋ ಆಕೈತಿ.
ಅಣ್ಣ ನಂದೊಂದು ಸ್ವಲ್ಪ ಮನಿ ಪರಿಸ್ಥಿತಿ ಭಾಳ ಇದೆ ಐತಣ್ಣ, ಕೊಡ್ತೀನಣ್ಣ ಕೊಡ್ತೀನಿ.
ಅರ್ಥ ಮಾಡ್ಕೊರು, ನಂದು ಟೈಟ್ ಐತಿ ಪರಿಸ್ಥಿತಿ. ನೀ ಏನು ಮಂಜಣ್ಣ?
ಪೇಮೆಂಟ್ ಆದ್ಮೇಲೆ ಕೊಡ್ತೀನಿ ತಗೋ ಅಣ್ಣ.
ಅಲ್ಲ, ನಾನು ನಿಂಗೆ ಏನನ್ನ ಅಂತೀನಿ, ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ಸ್ವಲ್ಪ ಬಡ್ಡಿ ಕೊಡಪ್ಪ, ನಿಂಗೆ ಅಸಲ್ ಕೊಡೋದ್ ಬೇಡ ನಂಗೆ, ನೀ ಬಡ್ಡಿ ಕೊಡ್ ಸಾಕ.
ಏ ಇಲ್ಲ ಅಣ್ಣ, ಕೊಡ್ತೀನಿ ತಗೋ. ಸ್ವಲ್ಪ ಹಂಗ ನಂದು ಕಡ್ಗೆ ಐತಣ್ಣ ಭಾಳ, ಯಾಕಂದ್ರ ಸ್ವಲ್ಪ ಮನಿ ಪರಿಸ್ಥಿತಿನೂ ಭಾಳ ಇದೈತಣ್ಣ. ನಾನು ಸ್ವಲ್ಪ ಲೋನ್ ಬಿಸಿ ಗಿಸಿ ತುಂಬಾಕ ಹಂಗಾಗಿ ಸ್ವಲ್ಪ ಕೊಡಾಕ ಅಂತಿಲ್ಲಣ್ಣ. ಕೊಡ್ತೀನಣ್ಣ, ಬಡ್ಡಿ ಕೊಡ್ತೀನಿ, ಮತ್ತು ಅಸಲನ್ನು ತೀರಿಸ್ತೀನಿ ಅಣ್ಣ ಆದಷ್ಟು ಲಗುನ.
ನಾನು ಮುಂದ್ ಕೊಡ್ಬೇಕ. ಎಷ್ಟೋ ಜನರಿಗೆ ನಾನು ಬಡ್ಡಿ ಏನೋ ನನ್ನ ತೊಗೊಂಡ್ ನೀರ ಪಾಲ್ ಮಾಡ್ಬಿಟ್ರೆ ಎಲ್ರು. ನೀನು ಹಂಗ್ ಮಾಡ್ಬೇಡು, ನಿಂಗೆ ನಂಬಿ ಕೊಟ್ಟಿ ನಾನು. ನೀ ಎಲ್ಲಿದ್ದೀರಿ ಹೇಳಿ, ನಾನು ಬರ್ತೀನಂತ.
ಅಣ್ಣ ಊರಾಗಿಲ್ಲ ಅಣ್ಣ.
ಆ ಊರಾಗಿಲ್ಲ? ಅಲ್ಲೋ ಮೊಬೈಲ್ ಮನ್ಯಾಗ ಇಟ್ಟಿ ನೀನು ಊರಾಗಿಲ್ಲ ಅಂತಿ ಹೆಂಗೋ ಮಂಜಣ್ಣ? ಹಾ
ಅಣ್ಣ ನನ್ನ ಮೇಲೆ ನಂಬಿಕೆ ಇಲ್ಲ ಅಣ್ಣ.
ಆ, ತಮ್ಮ, ನೀನೇನಾದ್ರೂ ಈಗ ರೀ ಬಡ್ಡಿ ರೊಕ್ಕ ಕೊಡ್ಲಿಲ್ಲ ಅನ್ಕೋ, ಒಂದ್ ತಾಸ್ದಾಗ ಬರ್ಲಿಲ್ಲ ಅನ್ಕೋ, ನಾನು ನಿಮ್ಮ ಮನೆ ಕಡೆ ಕುಂತ್ಬಿಡ್ತೀನಿ. ನಂಗೆ ರೊಕ್ಕ ಕೊಡೋಯ್ತು ನೋಡ್ರಿ, ಹಿಂಗೆ ತೊಗೊಂಡೋಗೇನ್ರಿ ಅಂತ ಅಂದ್ಬಿಡ್ತೀನಿ ನೋಡು.
ಏ, ಇಲ್ಲಣ್ಣ ಬರ್ತೀನಿ ತಗೋಣ. ಮತ್ತೆ ನೋಡೋಣ, ಮತ್ತೆ ನೀ ಹಿಂಗೆಲ್ಲ ಎದುರ್ಸ ದಮ್ ಗಿಮ್ ಕೊಡ ಅಂತಂದ್ರೆ ಮತ್ತೆ ನಮ್ದು ಕಾನೂನು ಭಾಳ ಟೈಟ್ ಮಾಡ್ಬೇಕಾಕತಿ. ಮತ್ತೆ ಸ್ವಲ್ಪ ನೋಡು ಮತ್ತೆ.
ಹೌದು ತಮ್ಮ, ಆ, ನಿಂಗೂ ಕಾನೂನು ಗೊತ್ತೈತೇನೆ? ಅಣ್ಣ ಕೈ ಮುಗಿತೀನಪ್ಪ, ಕಾನೂನು ಗೀನೂನು ಅನ್ಬೇಡ, ಮೊದ್ಲ ಭಾಳ ಟೈಟ್ ಐತಿ. ಆ ನೀನ್ ಬಡ್ಡಿ ಕೊಡೋದ್ ಬೇಡ, ನೀನ್ ಆರಾಮಾಗಿ ಅಸಲು ಕೊಡ. ಏನ ನನ್ನ ಕೈ ಮಾತ್ರ ಸಿಗ್ಬೇಡ, ಸಿಟ್ಟೊಳಗೆ ನಾ ಏನ್ ಮಾಡ್ತೀನಿ ಅಂತ ಗೊತ್ತಿಲ್ಲ. ಏನ ನೀನ್ ಬಡ್ಡಿ ಆರಾಮಾಗಿ ಕೊಟ್ರೆ ನಾ ಆರಾಮಾಗಿ ತಗೋತೀನಿ, ಬಡ್ಡಿ ಕೊಡಲ್ಲ ಅಂದ್ರೆ ಪರವಾಗಿಲ್ಲ, ಆದ್ರೇನ ಅಸಲಾರ ಕೊಡಪ್ಪ.
ಏನಣ್ಣ ಕೊಡ್ತೀನಿ ಅಂತ ಹೇಳಂತೀನಿ ನಾವು, ಯಾಕಂದ್ರೆ ನಾವು ಬಡ್ಡಿ ಇಸ್ಕೊಂಡಿರ್ತೀವಿ ಅಂದ್ಮೇಲೆ, ನಾವು ಸಾಲ ಇಸ್ಕೊಂಡಿರ್ತೀವಿ ಅಂದ್ಮೇಲೆ ನಮ್ಗೆ ಕೊಡೋದು ಗೊತ್ತಿರಂಗಿಲ್ಲ.
ಹಾ ಈಗ ಒಂದ್ ಸ್ವಲ್ಪ ಬಡ್ಡಿಯಾರ ಕೊಡು, ಖರ್ಚಿಗೆ ರೊಕ್ಕಿಲ್ಲೋ ತಮ್ಮ, ಎಲ್ಲ ಕಾನೂನು ಟೈಟ್ ಆಗ್ಬಿಟ್ಟೈತಿ. ನಾನು ಬಡ್ಡಿಯವರೆಲ್ಲ ಬಂದ್ ಮಾಡ್ಬಿಡ್ತೀನಿ. ಏ ನಮಗೂ ಹೆದರಿಕೆ ಐತುಪ್ಪ, ನಾನು ನಿನಗೆ ಕೊಟ್ಟೆ ಯಾಕೆ ನಿನಗೆ ಕೊಟ್ಟೆನ ಒಂದ್ ನಂಬಿಕೆ ಮೇಲೆ. ಹಾಂ, ನಮ್ಮ ಮುಂಜಾಗ ಪ್ರಾಬ್ಲಮ್ ಐತೆ ಅಂತ ಕೊಟ್ಟಿ, ನಿನ್ ಪ್ರಾಬ್ಲಮ್ ನಾನು ಕೊಟ್ಟಿನ ಹೋದಲ್ಲ, ನೀ ನನಗೆ ಹಿಂಗೆ ಎದುರ್ಸದ ಏನು ಕಾನೂನು ಗಿನೂನ್ ಎಲ್ಲ ಅನ್ನ ಅಂತಿ, ತಗೊಳ್ಬೇಕಾದ್ರೆ ಅಣ್ಣ ಕೊಡು ತೋಮ ಅಂತಂದು ಈಗ ನೋಡಿದ್ರೆ ಹಿಂಗಂತಿ.
ಇಲ್ಲಣ್ಣ ಕೊಡ್ತೀನಿ ತಗೋಣ. ಮತ್ತೆ ಮತ್ತೆ ಏನದ ಕೊಡ್ಲಿಲ್ಲ ಅಂದ್ರೆ ಮತ್ತೆ ಕೊಡ್ತೀನಣ್ಣ ಅಂತೀನಿಲ್ಲ, ಏನ್ ಕೊಡಂಗಿಲ್ಲ ಗಿಡಂಗಿಲ್ಲ ಅಂತಂದು ಹೇಳಿ ನೀನು. ಕೊಡ್ತೀನಿ ತಗೋ. ಮತ್ತೆ ನೀ ಏನ್ ದಮ್ ಕೊಟ್ಟ ಇಸ್ಕೊಳ ಅಂತ ಅಂತಂದ್ರ ಮತ್ತೆ ನಾವು ಕಾನೂನಿಗೆ ಏನು ಟೈಟ್ ಮಾಡ್ಬೇಕಾಕೈತಿ.
ಆಯ್ತಾಯ್ತು, ಈಗ ನೀ ಎಲ್ಲದಿ ಹೇಳ, ಬಂದ್ರೆ ನಂಗೆ ಸ್ವಲ್ಪ ಸ್ವಲ್ಪ ಬಡ್ಡಿ ಕೊಡು, ಖರ್ಚಿಗೆ ರೊಕ್ಕಿಲ್ಲ, ಒಂದ್ ಐದ್ನೂರು ರೂಪಾಯಿ ಕೊಡ, ನಿನ್ ಕೈ ಮುಗಿತೀನಪ್ಪ.
ಏ, ಇಲ್ಲ ಅಣ್ಣ, ಈಗ ನಾನ ಖರ್ಚಿಗಿಲ್ಲ ಅಂತ ಕುಂತೀನಿ ಇಲ್ಲಿ, ನಂದ ಪೇಮೆಂಟ್ ಆಗಿಲ್ಲ ಅಂತಂದು ಹೇಳಂತೀನಿ. ಈಗ ಒಂದ್ ಐನೂರು ರೂಪಾಯಿ ಐತನ
ಇಲ್ಲ ಅಣ್ಣ, ನನ್ನ ಕಡೆ ನನ್ನ ಕಡೆ ಎಲ್ಲ ಐತೆ ರೊಕ್ಕ.
ಒಂದ್ ಐದ್ನೂರು ರೂಪಾಯಿ ಕೊಡು ಮರ, ಬಂದ್ಬಿಡ್ತೀನಿ. ಎಲ್ಲದೇ
ಬಡ್ಡಿಯಾರ ಕೊಟ್ಟು ಬಿಡು ಅಣ್ಣ.
ಪೇಮೆಂಟ್ ಆಗಿಲ್ಲ ಅಣ್ಣ,
ಒಂದ ನಿಮಿಷ ಲೈನ್ ಆಗ್ಯಾರ. ಹಾ
ಪೇಮೆಂಟ್ ಆಗಿಲ್ಲ ಅಣ್ಣ ನಂದು ಪೇಮೆಂಟ್ ಇಲ್ಲ ಆಯ್ತು. ಪೇಮೆಂಟ್ ಆಗಿದ್ರೆ ಕೊಡ್ತಿದ್ದಿಲ್ಲ. ಈಗ ಅಡ್ಜಸ್ಟ್ ಮಾಡಿ ಏನಾರ ಹೇಳ್ಕೊ.
ಹೇಳಂತೀನಿ, ಅರ್ಥನ ಮಾಡ ಅರ್ಥನ ಮಾಡ್ಕೊಳಂಗಿಲ್ಲ ಇವ.
ಈಗ ಪಟನ ಇಸ್ಕೊಂಡಿರ್ತೀಪ, ಇಸ್ಕೊಂಡಿರ್ತಿ, ಕೊಡ್ಬೇಕು ಮತ್ತೆ.
ಅಲ್ಲ ಅಣ್ಣ,
ನೀ ಎಲ್ಲದೇ ಅಂತ ಹೇಳಾರ ಹೇಳಿ ಬರ್ತೀನೋ ಮಂಜಣ್ಣ.
ಇಲ್ಲ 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 ಅಣ್ಣ, ಇಲ್ಲ ಸ್ವಲ್ಪ ದೂರ ನಿಂತು ಹೊರಗಡೆ ದಿನ ಬರ್ತೀನಿ ನಾನು.
ಇಲ್ಲ, ಐದು ಐದಾರು ನೂರು ರೂಪಾಯಿ ಕೊಡು ಪ್ಲೀಸು, ಖರ್ಚಿಗಿಲ್ಲ.
ನಮ್ ಇಲ್ಲ ಅಣ್ಣ, ಈಗ ನನ್ನ ಕಡೆನೂ ಇಲ್ಲ. ಈಗ ಇದ್ರ ನಾನು ನಿನಗೇನು ಮಸ್ಕಿರಿ ಮಾಡ್ತೀನಿ ನನ್ನ. ಏ ನೋಡ್ಲಿ, ಇದ್ರ ನಿನ್ ಕಡೆ ಒಂದ್ ಫೋನ್ ಪೇದಾಗ ಒಂದ್ ಐನೂರು ರೂಪಾಯಿ ಇದ್ರ ನೋಡ.
ಇರೋದು ಐದ್ನೂರು ರೂಪಾಯಿ ಇಟ್ಕೊಂಡ್ ಕುಂತೀನಿ, ನೀನು ಅದಕ್ಕೂ ಬಂದ ಕಲ್ಲಾಗ್ತಿ ಅಂದ್ರೆ ಏನ್ ಮಾಡಕ್ ಆಕಿತ್ ಮತ್ತೆ?
ಇಲ್ಲಿ ಈಗ ಅವ ಬಂದ್ ಬರ್ತೀನಣ್ಣ ಅಂತ ಇರೋ ಜಾಗನಾಗ ಬರ್ತೀನಿ, ಮತ್ತ ಅವ ಬಂದಂದ್ರ ಮತ್ ನಾ ಎಲ್ಲಿ ಬೇಕಲ್ಲಿ ಮುಚ್ಕೋಬೇಕಾಕೈತಿ ಮತ್ತೆ ಇಲ್ಲಾಂದ್ರ.
ಸರಿ ತಗೋ, ಕೊಡಿತೀನಿ ತಗೋ, ಹೇಳು ಫೋನ್ ಹಚ್ಚಿ ಕೊಡ್ತೀನಿ ಅಂತ.
ಅಲ್ಲ ಅಣ್ಣ, ಸ್ವಲ್ಪ ನಾನ ಬರ್ತೀನಣ್ಣ, ಒಂದ್ ಎರಡ್ ನಿಮಿಷ ನಿನ್ ಕಡೆನ ನಮ್ ದೋಸ್ತನ ಕಡೆ ಐದಂತಣ್ಣ, ಇಸ್ಕೊಂಡ್ ಬರ್ತೀನಿ ತಗೋಣ.
ಬೇಡ, ನೀ ಎಲ್ಲಿದ್ದೀನಿ ಅಲ್ಲಿ ಬರ್ತೀನಿ ನೋಡೋಣ ಮಂಜನ.
ಇಲ್ಲ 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 ನಾ ಬರ್ತೀನಿ ತಗೋಣ.
ಎಲ್ಲಿದ್ದೀನಿ?
ಇಲ್ಲ ಕೃಪಾಂ ಸಾಲಿ ಕಡೆ ಬಂದ್ಬಿಡೋಣ.
ಅಲ್ಲದಿ ಆ ಬರಾಂತೀನಿ ತಡಿ ಅಲ್ಲೇ. ಮತ್ತೆ ಊರಾಗ ಪರಾಗ ಅದೇ ಅಂತಂದಿ ಅಂತಿದ್ದ ಒಂದ್ ಎರಡ ನಿಮಿಷ ಅಣ್ಣ.
ಸರಿ ಸರಿ ಬಾ ಅಣ್ಣ ಬಾ.
ಹುಡುಗರು ಯಾರಲ್ಲ?
ಏ ನಾನ್ ನಮ್ ದೋಸ್ತ್ ಕುಂತೀವಿ ಬಾ ಅಣ್ಣ.
ಆಯ್ತು ಅಣ್ಣ, ಕಂಪ್ಲೀಟ್ ಕಂಪ್ಲೀಟ್ ಏನ್ ಬೇಡ.
ಸರಿ. ಏ ಇಲ್ಲ ಅಣ್ಣ, ಮತ್ತ ಅಲ್ಲ ಅಣ್ಣ, ಈಗ ನೀನ ಈಗ ನೀ ಹೆಂಗ ರೆಸ್ಪೆಕ್ಟ್ ಕೊಟ್ಟು ಕೇಳ್ತಿ, ನಾನು ಹಂಗ ನಿನ್ಗೆ ಮರ್ಯಾದೆ ಕೊಟ್ಟು ಕೇಳ್ತೀನಿ ಅಣ್ಣ.
ಆಯ್ತು ಆಯ್ತು ಅಣ್ಣ, ಬರಾಂತೀನಿ ಬರಾಂತೀನಿ.
ಮತ್ ನೀನ್ ಹಾ ಸರಿ ಬಾ ಅಣ್ಣ.
ನಾನು ಬರ್ತೀನಂತ ನಿನ್ ಕಡೆ ಎಷ್ಟಾಕೈತೆ ಅಷ್ಟು ಕೊಡು ಅಣ್ಣ, ನಿನ್ ಕೈ ಮುಗಿತೀನಿ. ಯಾಕಂದ್ರೆ ಪರಿಸ್ಥಿತಿ ಭಾಳ ಕೆಟ್ಟಾಗಿತ್ತು. ನಾವು ಬಡ್ಡಿದಾಗ ಕೆಲಸ ಮಾ ಬಡ್ಡಿ ಒಳಗ ಜೀವನ ಕಳೆದ್ರೆ ಕೆಲಸ ಮಾಡಕ್ಕಂತೂ ಆಗಲ್ಲ ನಮ್ಗೆ. ನಿಮ್ಮಿಂದ ನಾವು ನೀವು ನೀವು ನಾಲ್ಕು ನಾ ನಾಲ್ಕು ರೂಪಾಯಿ ಕೊಟ್ರೆ ನಮ್ಮ ಬದುಕು ಒಂದು ಐದ್ನೂರು ರೂಪಾಯಿ ಕೊಡ್ಲಿಪ್ಪ, ಸ್ವಲ್ಪ ಖರ್ಚಿಗಾರ ಆಕೈತಿ ನಾವು.
ಏನಣ್ಣ ಜಲ್ದಿ ಅಷ್ಟು ಅರ್ಜೆಂಟ್ ಆಗಿ ಹೊಂಟಿಲ್ಲ?
ಏ ಏನಿಲ್ಲಪ್ಪ, ನಾನು ಸ್ವಲ್ಪ ರೊಕ್ಕ ಕೊಟ್ಟಿದ್ದೆ, ಆ ರೊಕ್ಕ ಖರ್ಚಿಗಂತ ಕೊಟ್ಟಿದ್ದೆ ನಾನು ಯಾರೀಗ ಅವ ಮಂಜಾಗ, ಅವ ರೊಕ್ಕನ ಕೊಡೋಲ್ಲ ನನ್ಗೆ.
ಹಾಂ ಅಣ್ಣ. ಹಾಂ ಹಾಂ ಮತ್ತೆ ಹೆಂಗೆ?
ಅದಕ್ಕೆ ದಮ್ ಕೊಟ್ಟಿನಿ ಈಗ ಅಲ್ಲಿ ಬಾ ಅಂದಾನ.
ಹಾಂ ಅಣ್ಣ.
ಅಲ್ಲಿ ಹೋಗಿ ಏನಾರು ಕೊಡಲ್ಲ ಗಿಡಲ್ಲ ಅಂದಕ್ಕೆ ಬಾಕ್ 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 ಕುಡ್ದು ಬಿಡ್ತೀನಿ ಅವಂಗ.
ಹಂಗೆ ಮಾಡ್ಬೇಕು.
ಅಂದ ನನ್ ಮೊದ್ಲ ಡೇಂಜರ್ ಅವ ಅಂದ ನಂಗೆ, ಕಾನೂನು ಗಿನೂನ್ ಅಂತೆ.
ಹಾಂ ಅಣ್ಣ.
ಅವೆಲ್ಲ ನಮ್ ಕೈಯಾಗ ಆಟ ಆಡ್ತಾವ. ನಮ್ಗೇನು ಒಂದ್ ರೊಕ್ಕ ರೊಕ್ಕ ಇದ್ರೆ ಎಲ್ಲಾ ಇರ್ತೈತಿ.
ಹಾಂ
ಏನ್ ಏನಿಲ್ಲ, ಡೈರೆಕ್ಟ್ ಹೋಗ್ತೀನಿ. ಅದ್ ಬಿಡು ಹೋಗ್ಲಿ. ನೀ ಸಾಲಿಗಿಲಿ ಹೊಂಟಿಲ್ಲ ಹೋಪ?
ಹ್ಞೂ ಓಕೆ ಅಣ್ಣ.
ಟ್ಯೂಷನ್ ಹಚ್ಚಿಲ್ಲ?
ಹೋಗ್ತೀನಿ.
ಚಲೋ ಕಲಿಬೇಕಾ ಮತ್ತೆ?
ಹಾಂ
ಸ್ಪೋರ್ಟ್ಸ್ ಒಳಗೆ ಆಟ ಆಡ್ತಿ?
ಕಬಡ್ಡಿ.
ಕಬಡ್ಡಿ ಇಲ್ಲ ಯಾಕಿಂತ ಸುಮ್ಮನೆ ಪಾಲ್ತು ಇರೋ ಜಾಗದಾಗ ಹಂಗೆಲ್ಲ ಬರಬಾರ್ದು.
ಇಲ್ಲ, ಹಂಗ ಬಂದಿದ್ದೆ ಅಣ್ಣ.
ಈ ಟೈಮ್ದಾಗ ಅಭ್ಯಾಸ ಮಾಡ್ಬೇಕು ಚಲೋ.
ಹಾಂ ಹಾಂ ಹ್ಞೂ
ಏನ ಶಾಲಿಗೆ ಹೋಗ್ಬೇಕು, ಅಭ್ಯಾಸ ಮಾಡ್ಬೇಕು, ಹೋಮ್ವರ್ಕ್ ಮಾಡ್ಬೇಕು.
ಹಾಂ
ಏನ ಇದೆಲ್ಲ ನಿಂಗೆ ಸರಿ ಹೋಗಲ್ಲ.
ಹಾಂ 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 ಅಣ್ಣ.
ನಾನು ಸ್ವಲ್ಪ ಬೇರೆ ಕೆಲ್ಸಕ್ಕೆ ಹೊಂಟೀನಿ, ಆ ಲೈನ್ಗೆಲ್ಲ ನೀ ಬರಬೇಡ. ನಿನ್ ಮನೆಗೂ ಅಭ್ಯಾಸ ಮಾಡ್ಕೊ, ಹೋಗ್ಬಾ.
ಹಾಂ ಅಣ್ಣ ಬಾಯ್ ಬಾಯ್ ಅಣ್ಣ.
ಹಾಂ ಬಾಯ್, ಹುಷಾರ, ಟ್ಯೂಷನ್ ಹೋಗ. ಅವ ಎಲ್ಲದರ ಹಾಂ ಅಲ್ಲಿ ಕುಂತಾನ ಮಂಜ, ಮಂಜ ಅಲ್ಲಿ ಕುಂತಾನ. ಒಂದ್ ಜೊತೆ ಯಾರ ಕುಂತಾರಲ್ಪ. ಹಾಂ ರಂಗಲ್ಲ, ಹೋಗಂತಡಿ ಅವ್ನ ಕಡೆ. ಹಾಂ ಏನಂತಾನೆ ನಾವ ಸುಮ್ಮನೆ ಏನಿಲ್ಲ, ಡೈರಿಂಗ್ ಮೇಲೆ ಹೋಗ್ತೀನಿ. ಏನಂತಾನು? ಹಾಂ ಮಂಜು, ಹಾಂ ಹ್ಞೂ ಸರಿ, ಆರಾಮಲ್ಲ?
ಬಾ ಅಣ್ಣ, ಆರಾಮ
ಆಯ್ತವ ನಿಂಗೆ ಕರೆಕ್ಟಾಗಿ ನಂಗೆ ಕರೆಸಿ.
ಬಾ ಅಣ್ಣ, ಕುಂದ್ರ ಬಾ.
ಏ ಕುಂದ್ರೋದ್ ಬೇಡಪ್ಪ ಮಂಜನ, ಬೇಡ ಬೇಡ, ಇಂದ ಮಾತಾಡೋಣ.
ಬಾ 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 ಕುಂದ್ರ ಬಾ, ಕುಂತ ಮಾತಾಡ ಬಾ ಅಣ್ಣ.
ಅಲ್ಲೋ ಮಂಜನ, ರೊಕ್ಕ ಬೇಕಾದಾಗ ನಾನು ರೊಕ್ಕ ಕೊಡೋಣ ರೊಕ್ಕ ಕೊಡೋಣ ರೊಕ್ಕ ಕೊಡೋಣ ಅಂದಿ ಉಲ್ಟಾ ಕೇಳಬೇಕಾದ್ರೆ ಯಾಕೋ ಹಿಂಗ್ ಮಾಡಿ ಅಣ್ಣ ಹೇಳ, ನಾನು ಏನ್ ಮಾಡಿದ್ದೆ ನಿಂಗೆ?
ಏ ಅಣ್ಣ,
ನೀ ರೊಕ್ಕ ಕೇಳಿದಕ್ಕೆ ನಾನು ಕೊಡ್ಲಾರ್ದ ತಪ್ಪ ನಿಂಗೆ?
ಇಲ್ಲ ಅಣ್ಣ, ನಂದು ಒಂದ್ ಸ್ವಲ್ಪ ಪರಿಸ್ಥಿತಿ ಐತಿ, ಇಸ್ಕೊಂದಿನಿ ಕರೆಕ್ಟ್. ಈಗ ಏನ್ ಮಾಡಕ್ ಬರಂಗಿಲ್ಲ ಅಣ್ಣ ಈಗ. ಮತ್ತ ನಾನು ನಮ್ ದೋಸ್ತನ ಕಡೆ ಇಸ್ದು ಕೊಡ ಅಂತೀನಿ, ನೋಡ್ತೀನಿ ನಂದು ಪರಿಸ್ಥಿತಿ ಮತ್ತ.
ಅಲ್ಪ ಮತ್ತೆ ನೀನು ಬೇಕಾದಾಗ ಎಲ್ಲ ಮಾತಾಡ್ತೇವೆ ಮಂಜು, ಕಾನೂನು ಗೀನೂನು ಎಲ್ಲ ಮಾತಾಡ್ತಲ್ಲ ಹೆಂಗು ತಮ್ಮ? ಏನ
ಅಲ್ಲಣ್ಣ, ನೀನು ಒಂದ್ ಸ್ವಲ್ಪ ಈಗ ಬಡ್ಡಿ ಕೊಟ್ಟಿರ್ತಿ ಅಂದ್ಮೇಲೆ ನಾವು ಒಂದ್ ಸ್ವಲ್ಪ ನೀ ಕರೆಕ್ಟಾಗಿ ಮಾತಾಡ, ನಾನು ಕರೆಕ್ಟಾಗಿ ಮಾತಾಡ. ನೀನು ಎಲ್ಲಾ ದಮ್ ಗಿಮ್ ಕೊಟ್ಟು ಮಾತಾಡಿದ್ರೆ ಎಲ್ಲ ತಡಿ, ನಾ ಮಾತಾಡ್ತೀನಿ ತಡಿ.
ನಾ ನಿಂಗ ನೋಡ್ ಮಂಜ, ನಾ ನಿಂಗ ತಡಿ ತಡಿ. ನೋಡ್ ನೋಡ್ ನೋಡಪ್ಪ, ಈಗ ಈಗ ಬೇಕಾದಾಗ ನೋಡತ್ತಮ್ಮ, ಬೇಕಾದಾಗ ಏನಂದ, ರೊಕ್ಕ ಬೇಕಣ್ಣ ಕೊಡೋಣ ಅಂತಂದ.
ಹೌದಣ್ಣ.
ಈಗ ನಿಂಗ್ ಬಂದ್ರ ನೀ
ಇಲ್ಲ
ಪರಿಸ್ಥಿತಿ ಪರಿಸ್ಥಿತಿ ಹೆಂಗಿರ್ತೈತಣ್ಣ, ಯಾರು ಕೇಳಿದ್ರು
ಕೊಡ್ತಿದ್ದೆ ನೀನು?
ಈಗ ಏ ನೋ ಏ ನಾ ಈಗ ನಾನು ನಿನ್ ಕಡೆ ಇಸ್ಕೊಂಡಿನಿಲ್ಲ ಐನೂರು ರೂಪಾಯಿ.
ಕೇಳ್ಬೇಕಾಕೈತಿ. ಇಸ್ಕೊಂಡಿ ಬಿಡ, ಎಲ್ಲ ಅನ್ನಂಗಿಲ್ಲ.
ಈಗ ನಂದು ಪರಿಸ್ಥಿತಿ ನೋಡ ಅಂತಿಲ್ಲ ನೀನು ಹೆಂಗೈತೆ ಅಂತಂದ್ ಮತ್ತೆ.
ನೋಡ್ತೀನಿ ಬಾ.
ನೋಡಪ್ಪ, ಹುಡುಗ ವ್ಯವಹಾರ ಮಾಡಲ್ಲ, ನಾನು ವ್ಯವಹಾರ ಮಾಡ್ತೇನೆ, ನಂದು ಹೊಟ್ಟಿನೂ
ಅಲ್ಲ ನಾನು ಈಗ ನನಗೂ ನೋಡೋಣ, ನಾಲ್ಕು ಮಂದಿ ಕುಂತ ಆಡೋರ್ ಜೋಡಿ ಎಲ್ಲ ಹುಡುಗರು ಕೇಳಿ ನಿನಗೆ ನಾ ಹೆಂಗದೀನಿ ಅಂತಂದೆ. ಈಗ ನೀನು ಬಡ್ಡಿ ರೊಕ್ಕ ನಿನ್ ಕಡೆ ಇಸ್ಕೊಂಡಿನಿ ಕರೆಕ್ಟ್
ಅದ ನಂಬಿಕೆಗೆ ನಾ ರೊಕ್ಕ ಕೊಟ್ಟಿದ್ದು. ಮಂಜು, ನೀ ಚಲೋ ಅದಿ ಇಲ್ಲ ಅಂತಲ್ಲ, ನೀ ಚಲೋ ಅದಿ ಎಲ್ಲ ಅದಿ.
ನೋಡೋಣ,
ನಿಮ್ಮ ನೋಡಪ್ಪ, ನಿಮ್ಮಂತವ್ರ ನಾಲ್ಕು ಮಂದಿ ರೊಕ್ಕ ಕೊಟ್ರ ನಮ್ಮಂತವ್ರ ಹೊಟ್ಟಿ ತುಂಬ್ತೈತಪ್ಪ ನಿಮ್ಮಿಂದ ನಮಗಪ್ಪ. ಏನ ಆದ್ರೇನ ನಾನು ಮಾತಾಡಿದ್ ನಿಂಗೆ ತಪ್ಪಾಗೈತಿ, ಅದೆಲ್ಲ ನೀ ತಲೆ ಇಟ್ಕೊಂಡು ಕಂಪ್ಲೇಂಟ್ ಗಿಂಪ್ಲೇಟ್ ಅವ್ರು ಇವ್ರು ವಿಚಾರ ತಗೊಂಡ್ ಕೇಸಿ ಕಂಪ್ಲೇಂಟ್ ಮಾಡ್ತೀನಿ ಅನ್ನಕ್ ಹೋಗ್ಬೇಡಪ್ಪ, ಕೈ ಮುಗಿತೀರಿ ಮಂಜಣ್ಣ.
ಕೊಡ್ತೀನಿ ತಗೋಣ. ಇಲ್ಲ ಇಲ್ಲ ಅಣ್ಣ, ಮತ್ ನೀನು ಅಣ್ಣ ನೋಡೋಣ, ಬಡ್ಡಿ ಕೊಟ್ಟಿ ಅಂದ್ಮೇಲೆ ನೀನು ರೂಪಾಯಿಗೆ ಏ ಎಲ್ಲದಿಲ್ಲಿ ಹಂಗಲೇ ಹಿಂಗಲೇ ಅಂತಂದ್ ದಮ್ಗಿಮ್ ಕೊಡೋದು ಇಸ್ಕೊಂಡು ಹೋಗೋದು ಮಾಡಕ್ ಹೋಗ್ಬೇಡ. ನನ್ನ ಕೈಲಿ ಎಷ್ಟ ಆಕೈತಿ ನಿಂಗೆ ಬಡ್ಡಿನೂ ಕೊಡ್ತೀನಿ, ನಿಂದ ಅಸಲು ನಾನು ಲಘು ತೀರಿಸ್ತೀನಿ, ಆದಷ್ಟು ಲಘುನ ನಿನ್ ಬಡ್ಡಿನ ಇದು ಮಾಡ್ತೀನಿ ಅಂತ ಆಯ್ತಣ್ಣ.
ಹಾ, ಅಷ್ಟ್ ಮಾಡಿ ಮಾಡ ಬೇಡ. ಮತ್ತೆ ಅವ್ರಿಗೆ ಯಾರು ಹುಡುಗ ರಂಗಣ್ಣ ನೀನ
ಹಾ ಹಾ ನಮ್ಮ ದೋಸ್ತನ.
ನನ್ ದೋಸ್ತ ಅಣ್ಣ.
ನೋಡ ದೋಸ್ತ ಹೇಳ ಅಂತೀನಿ, ನನಗ ಅಸಲಿ ಯಾವಾಗ ಕೊಡ್ತಿ ಹೇಳ್ಬಿಡ್ ನೀನ್ ಅಷ್ಟ ನಂಗೆ.
ಇಲ್ಲ ಇಲ್ಲ
ಏನ
ಅಣ್ಣ ಅಸಲು ಕೊಡ್ತಾನ ಅಣ್ಣ, ನಿಂಗ್ ಧಮ್ಕಿ ಗಿಮ್ಕಿ ಹಾಕೋದು ಚಲೋ ಇರಂಗಿಲ್ಲ ಅಣ್ಣ.
ಇಲ್ಲ ಹ್ಮ್
ಹೇಳ.
ಯಾರು ಹುಡುಗ
ಇಲ್ಲ ನಮ್ಮ ದೋಸ್ತ್ ತಗೋಣ ಹಂಗ ಗೊತ್ತಿಲ್ಲ
ಮತ್ತೆ ಹೇಳವ, ಏನ್ ಜಾಸ್ತಿ ಕೈ ಮಾಡಿ ಮಾತಾಡ ಅಂತಾನೆ ಹೇಳವ. ಏ ಏನ್ ಕಲ್ತೀವಪ್ಪ, ಏನ್ ಕಲ್ತಿ, ಏನ್ ಜಾಬ್?
ಇಲ್ಲ ನಾ ಜಾಬ್ ಮಾಡ್ತೀನಿ ಅಣ್ಣ, ಲಾ ಅದನ್ನ ಸ್ಲಮ್ ಏರಿಯಾದಲ್ಲ ಇದು ಮಾಡ ಲಾ ಮಾಡಾಕತ್ತೀನಿ ನಾ.
ಜಾಬ್ ಮಾಡ್ತಾನ.
ಓ, ಸ್ಲಮ್ ಏರಿಯಾದಾಗ ಇದ್ಕೊಂಡು ಹುಡುಗರು ಲಾಯರ್ ಕಲೆ ಅಂತಾರಪ್ಪ.
ಯಾಕಣ್ಣ ಕಲಿಬಾರ್ದ
ಆತು ಏ ಕಲಿ ಅಣ್ಣ, ಸ್ಲಮ್ ಹುಡುಗರು ಬೆಳಿಬೇಕು ನಮ್ಗೆ, ನಿಮ್ಮಂತರ್ ಬೆಳೆದ್ರ ನಮ್ಮಂತಾರ ಗೋವಿಂದ ಗೋವಿಂದ.
ಮತ್ತಣ್ಣ?
ಆಯ್ತು, ಈಗೇನ ಒಂದ್ ಐದ್ನೂರು ರೂಪಾಯಿ ಕೊಡ್ತೀನಿ ಅಂತ ಕೊಡು ಮರ.
ಕೊಡ್ತೀನಿ ಕೊಡ್ತೀನಿ ಅಣ್ಣ, ತೊಗೊಂಡ್ ಹೋಗೋಣ ಈಗ ಬಡ್ಡಿ ಇದೆ ಕೊಡ್ತೀನಿ ಅಸಲ.
ಆಯ್ತಾಯ್ತು,
ಅದು ಅಸಲು ಮತ್ತೆ ಇನ್ನೊಂದ್ ಸ್ವಲ್ಪ ತೀರಿಸ್ತೀನಿ ಅಂತ ತಮ್ಮ ಕೊಡು ಒಂದು ಐನೂರು ರೂಪಾಯಿ ಕೊಡ್ತೀನಿ
ಹಾ
ನೋಡಿ
ತೊಗೋಣ ಈಗ ಕೊಡ್ತೀನಿ ಇನ್ನ ಅಣ್ಣ.
ಆಯ್ತಪ್ಪ, ಕೊಟ್ಟಿಯಲ್ಲ.
ಇನ್ ಮ್ಯಾಲಿಂದ ಹೇಳತ್ತೀನಿ ನಾನು ನಿನಗೆ ಯಾವಾಗ ಟೈಮಿಗೆ ಕೊಟ್ಟಿಲ್ಲ ನಾ ಅಷ್ಟು ಟೈಮ್ ಒಳಗೆ ನಿಂಗೆ ತೀರಿಸ್ತೀನಿ.
ಹ್ಮ್ ಹ್ಮ್
ನಿನ್ನ ಮ್ಯಾಗ ಮ್ಯಾಗ ಫೋನ್ ಮಾಡಿ ಈಗ ನೋಡೋಣ, ನಮ್ಮ ಮನ್ಯಾಗ ನಮ್ಮ ಅವ್ರ ಎಬ್ಸಾರ ಫೋನ್, ಮತ್ತೆ ಈಗ ಯಾರ ಏನಂತಂದು ಕೇಳ್ತಾರಲ್ಲ, ಈಗ ನಮ್ಮ ಅವ್ರ ಫೋನ್ ಎಬ್ಸಾರ ಅಂದ್ಕೂಡ್ಲೆ ನಾನು ಅಲ್ಲಿ ಲಗುನ್ ನಮ್ಮ ದೋಸ್ತನ ಕಡೆ ಬಂದ್ ಕುಂತೀನಿ ನಾನು.
ಹ್ಮ್ ಏನ್ ತಿಳಿತೀನಿ ಅಂತಲ್ಲ ರೊಕ್ಕ ಕೊಟ್ಟಲ್ಲ. ಈಗೇನ್ಪಾ ಬಡ್ಡಿ ಕೊಟ್ಟಿ ಮತ್ ಬ ಪ್ರತಿ ತಿಂಗಳ ನಂಗೆ ಬಡ್ಡಿ ಕ್ಲಿಯರ್ ಮಾಡ್ಬೇಕು ನೋಡ.
ಹಾ ಕೊಡ್ತೀನಣ್ಣ, ಇಲ್ಲ ಕೊಟ್ಟಿನಿ ಕರೆಕ್ಟ್. ಆದ್ರ ಮತ್ತೆ ನೀನ ಈಗ ಮತ್ತೆ ನೀ ಮತ್ತೆ ನೆಕ್ಸ್ಟ್ ಕೇಳ್ತಲ್ಲ ಬಡ್ಡಿ ಟೈಮ್, ಅವಾಗ ಮತ್ತೆ ನೀ ದಮ್ ಗಿಮ್ ಕೊಟ್ಟು ಕೇಳೋದಾಗ್ಲಿ ಅದಾಗಲಿ ಇದಾಗಲಿ ಮಾಡೋದ.
ಹಾ ಏ ಮಂಜ, ನೀನ್ ನೋಳೆ, ನಂಗೆ ಏನ್ ಗೊತ್ತಿಲ್ಲ, ನಂಗೆ ಬಡ್ಡಿ ಬೇಕಂದ್ರೆ ಬೇಕು, ಪ್ರತಿ ತಿಂಗಳ ಬಡ್ಡಿ ನೀ ಕರೆಕ್ಟ್ ಆಗಿ ಕೊಡ್ಬೇಕು ನೋಡ.
ಕೊಡ್ತೀನಿ ತಗೋ ಬಾಣ, ಕೊಟ್ಟಿನಿ ಇಲ್ಲೇಗ ಈ ಬಡ್ಡಿ ಕೊಟ್ಟಿನಿ ಇಲ್ಲೇ.
ಅಲ್ಲ, ನಂಗ್ ಪ್ರತಿ ತಿಂಗಳ ಬಡ್ಡಿ ಬೇಕ ಏನ ಅನ್ನ ಅಂತೀನಿ ನೋಡ.
ಹಾ ಬಡ್ಡಿ ಕೊಡ್ತೀನಿ ತಗೋ.
ಅಣ್ಣ, ಇನ್ಮ್ಯಾಗ ಬಡ್ಡಿ ಬಂದ್ ಬಂಡಿ ಬಡ್ಡಿ ವ್ಯವಹಾರ ಎಲ್ಲ ಮಾಡಂಗಿಲ್ಲ.
ಹ್ಮ್ ಹ್ಮ್
ನೀ ಇಲ್ಲಿ ಆಟ ಆಡೋರು ಹುಡುಗರ ಕಡೆ ಎಲ್ಲ ತಂದು ಬಡ್ಡಿ ವ್ಯವಹಾರ ಮಾಡಿಸಿ.
ಏನಪ್ಪ ಹಿಂಗನ್ನಂತಾನ ಲಾಯರ್ ಆಗ ನಿಂಗೆ ಏನ್ ಮಾತಾಡಕ್ ಹೋಗಲ್ಲ.
ಇಲ್ಲ ನಾ ಮಾತಾಡ್ತೀನಿ ತಡಿ, ನಾ ಮಾತಾಡ್ತೀನಿ ಸುಮ್ಮನೆ, ನೀ ಏನು ಮಾತಾಡಕ್ ಹೋಡ.
ಏ ಅವ ಯಾರೋ ಹಂಗ ಹೇಳ್ತಿಲ್ಲ, ಅವ ಏನ್ ಬಾಳ್ ಮಾತಾಡ ಅಂತ ನೋಡ.
ಹೇಳ್ತೀನಿ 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 ಹೇಳ್ತೀನಿ
ಏನ ಈಗ ಅನ್ನಂತೀನಿ ನೋಡ್ ನಾನು, ಕರೆಕ್ಟಾಗಿ ಹೇಳೋ, ನಂಗೆ ಬಡ್ಡಿ ಬೇಕು ನೋಡಪ್ಪ.
ಇಲ್ಲ ಇಲ್ಲ ಹೇಳ್ತೀನಿ.
ಅಣ್ಣ, ಇನ್ಮ್ಯಾಗ ಬಡ್ಡಿ ವ್ಯವಹಾರ ಬಂದ್ ಬಂದ್ ಮಾಡ್ಬಿಡ್ಬೇಕು.
ಏ ತಡೀಲಿ, ನಾ ಮಾತಾಡೋದು ತಡೀಲಿ.
ಏ ನೀ ಸುಮ್ಮರ್ಲಿ, ನಿನಗೆ ಗೊತ್ತಾಗಂಗಿಲ್ಲ ಅಣ್ಣ.
ಯಾಕಪ್ಪ
ನೀ ಬಡ್ಡಿ ಚಾಲೂ ಮಾಡಿದೆ ಅಂದ್ರೆ ನಾನು ಕಾನೂನು ವ್ಯವಸ್ಥೆ ಚಾಲೂ ಮಾಡ್ಬಿಡ್ತೇನೆ.
ಏನು ಕಾನೂನು ಗಿನೂನು ಅನ್ನಂತ ಸುಮ್ನ. ಆಯ್ತಪ್ಪ, ಈಗ ಅಸಲಾರ ಯಾವಾಗ ಕೊಡೋದು ಹೇಳ್ತೀರಾ ಇಲ್ಲ ನೀವು?
ಕೊಡ್ತಾನ.
ಕೊಡ್ತೀನಿ ಪಾಣ, ಇನ್ನೊಂದ್ ತಿಂಗಳು ಬಿಟ್ಟು ನಾ ಕೊಡ್ತೀನಿ. ನಮ್ ದೋಸ್ತನ ಅದಾನ ಸಾಕ್ಷಿ. ಇನ್ನೊಂದ್ ತಿಂಗಳು ಬಿಟ್ಟು ನಿನಗ್ ಬಡ್ಡಿ ಎಲ್ಲ ಬಡ್ಡಿ ನಾನು ಕೊಡಂಗಿಲ್ಲ ಅಂತ ಅನ್ನತೀನಿ.
ಹಾ
ಕುಲ್ಲ ನಿನಗೆ ಅಸಲ ತೀರಿಸಿ ಬಿಡ್ತೀನಿ ಒಂದ್ ತಿಂಗಳು
ಏನಪ್ಪ ಹಿಂಗಿಲ್ಲ ಅಂತಾರ ಬಡ್ಡಿ ಅವ್ರ ಕಟ್ಟ ತವ ಬರ ಹಾಕೊಂಡಾನ.
ಏನ್
ಆಯ್ತಪಾ, ಈಗ ಬಡ್ಡಿನೂ ಕೊಡ್ಬೇಡ, ಅಸಲ್ ನನ್ ಕೊಟ್ಬಿಡೋಕ್ ನೋಡ ಏನ.
ಈಗ ಇಲ್ಲ ನೋಡೋಣ, ಈಗ ನಮ್ ದೋಸ್ತ್ ಏನನ್ನ ಅಂತಾನೆ, ಕಾನೂನು ಸ್ಟಾರ್ಟ್ ಮಾಡ್ತೀನ ಅಂತಾನ.
ಹ್ಮ್
ಈಗ ನನ್ ಸಂಬಂಧ ಅವ ನಡಕಾಗಿ ಸುಮ್ನೆ ಈ ಬಡ್ಡಿ ಅವ್ರ ಸಂಬಂಧ ನಾನ್ ಜಗಳ ತೆಗಿಯಂಗಿಲ್ಲ, ಕುಲ್ಲಾಳ ಅಂತೀನಿ.
ಹ್ಮ್
ಇಲ್ಲ ನೀ ಬಡ್ಡಿ ಸ್ಟಾರ್ಟ್ ಮಾಡ್ತಿದ್ರ ಅವ್ನ್ ಕಾನೂನು ಸ್ಟಾರ್ಟ್ ಮಾಡ್ತೀನಿ ಅಂತಾನ. ಮತ್ ನೋಡ್ ನೀ ಇದ್ರಾಗ ಏನ್ ತಿಳ್ಕೊಂತ.
ಆಯ್ತಪಾ, ನಾನು ಬಡ್ಡಿ ಅವರ ಬಿಟ್ಬಿಡ್ತೀನಿ.
ಹಾ ಹ್ಮ್
ಏನ ಬಡ್ಡಿನೂ ರೊಕ್ಕ ಯಾರು ಕೊಡಲ್ಲ ನನಗೆ. ನನ್ ಜೊತೆ ಯಾರು ನಮ್ಮ ಫ್ರೆಂಡ್ ಅದಾರಲ್ಲ, ಬಡ್ಡಿ ಅವ್ರ ಮಾಡೋರು ಬಿಡ್ತೀನಿ.
ಹ್ಮ್
ನೋಡ್ಪಾ, ಸ್ಲಮ್ ಹುಡುಗರು ಭಾಳ ಚೆನ್ನಾಗಾರ, ಕಾನೂನು ಭಾಳ ಸ್ಟ್ರಾಂಗ್ ಆಗೈತಿ.
ಹ್ಮ್
ಅದಕ್ಕೆ ನಾನು ಬಡ್ಡಿ ಅವ್ರ ಮಾಡಲ್ಲ, ನಮ್ಮ ಹುಡುಗರು ಬಡ್ಡಿ ಅವ್ರ ಮಾಡ್ಕೊಲ್ಲ.
ಹ್ಮ್ ಹ್ಮ್
ನಿಮ್ಗೆ ದೊಡ್ಡ ನಮಸ್ಕಾರ, ನನ್ ರೊಕ್ಕ ನಂಗೆ ಕೊಟ್ಬಿಡ್ರಿ, ನಾ ಬರ್ತೀನಿ. ಹಾ ಬರ್ತೀನ್ರಿಪ್ಪ.
ಆಯ್ತು,
ಬಡ್ಡಿ ಹಾಕೊಂಡ್ ನಾಮ ಹಾಕೊಂಡ್ ಹೋಗ್ಬಿಡೋದಯ್ಯ ಅಷ್ಟೇ. ಛೇ, ಹ್ಮ್ ಅಲ್ಲೇ ಕೊಡು.
ಕಡ್ತು. ಜೈ ಇವತ್ಲಿದ್ರಲ್ಲ ಬಡ್ಡಿ ಬಂದ್.
ಇವತ್ತಿಂದ ಅವರೆಲ್ಲ ಬಂದ್.